ಉದಯ್ ಶಂಕರ್ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಮನೆ ಮನೆ ಭೇಟಿ, ಅಧಿಕಾರಿಗಳೊಂದಿಗೆ ಪಂಚ ಗ್ಯಾರಂಟಿಗಳ ಪರಿಶೀಲನೆ. ಹೌದು, ಸಾಲಿಗ್ರಾಮ ತಾಲೂಕಿನ ಚನ್ನಂಗೆರೆ ಗ್ರಾಮದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ಉದಯ್ ಶಂಕರ್ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಅರಿವು ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಅಧಿಕಾರಿಗಳೊಂದಿಗೆ ಗ್ರಾಮದ ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಪಂಚ ಗ್ಯಾರಂಟಿಗಳ ಮೂಲಕ ಏನೆಲ್ಲ ಅನುಕೂಲ ಆಗುತ್ತಿದೆ ಎಂದು ಅರ್ಹ ಫಲಾನುಭವಿಗಳ ಹತ್ತಿರ ಮಾಹಿತಿ ಸಂಗ್ರಹಿಸಲಾಯಿತು. ಅಷ್ಟೇ ಅಲ್ಲದೆ, ಯಾರು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪಡೆದುಕೊಳ್ಳುತ್ತಿಲ್ಲ ಅವರಿಗೆ ಸ್ಥಳದಲ್ಲೇ ಒಂದಷ್ಟು ಪರಿಹಾರ ನೀಡಿ, ಇನ್ನು ಕೆಲವರಿಗೆ ದಾಖಲೆಗಳೊಂದಿಗೆ ಪರಿಹಾರ ನೀಡಿದರು. ಬಳಿಕ ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ಉದಯ್ ಶಂಕರ್ ಮಾತನಾಡಿ, ರಾಜ್ಯದ ಜನರ ಹಿತದೃಷ್ಟಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದು, 7 ಕೋಟಿ ಜನರು ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಶಕ್ತಿ ಯೋಜನೆ, ಉಚಿತ ಪ್ರಯಾಣ, ಗೃಹಜ್ಯೋತಿ, 200 ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್, ಅನ್ನಭಾಗ್ಯ, 10 ಕೆಜಿ ಅಕ್ಕಿ ವಿತರಣೆ, ಯುವನಿಧಿ, ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆ, ಗೃಹಲಕ್ಷ್ಮಿ, ಸ್ತ್ರೀ ಸ್ವಾವಲಂಬನೆಯತ್ತ ಒಂದು ದಿಟ್ಟ ಹೆಜ್ಜೆ, ಪ್ರತಿ ಯಜಮಾನಿಗೆ ಪ್ರತಿ ತಿಂಗಳು 2000 ನೀಡುತ್ತಿರುವ ಏಕೈಕ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಎಂದರು. ತಾಲೂಕಿನಲ್ಲಿ ಪ್ರತಿ ಮನೆ ಭೇಟಿ ನೀಡಿ ಪಂಚ ಗ್ಯಾರಂಟಿ ಯೋಜನೆಗಳು ಅನುಕೂಲಗಳು ಪ್ರತಿಯೊಂದು ಮನೆ ತಲುಪಬೇಕು. ಯಾವುದೇ ತೊಂದರೆ ಕಂಡುಬಂದಲ್ಲಿ ಕೂಡಲೇ ಬಗೆಹರಿಸಿ ಎಂದು ಶಾಸಕ ಡಿ ರವಿಶಂಕರ್ ಅವರು ನಮಗೆ ಸೂಚನೆ ನೀಡಿದ್ದಾರೆ ಎಂದರು. ಇನ್ನು ಐದು ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳೊಂದಿಗೆ ಸಾರ್ವಜನಿಕರು ಯಾವುದೇ ಸಮಸ್ಯೆ ಇದ್ದರೂ ಆಯಾ ಕೌಂಟರ್ಗೆ ಹೋಗಿ ಅಧಿಕಾರಿಗಳು ನೇರವಾಗಿ ಸ್ಥಳದಲ್ಲೇ ಸಾರ್ವಜನಿಕರಿಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾರೆ ಎಂದರು. ಜೊತೆಗೆ ಪಂಚ ಗ್ಯಾರಂಟಿಗಳ ಬಗ್ಗೆ ಕಾವ್ಯವಾಚನ, ಪ್ರಬಂಧ ಸ್ಪರ್ಧೆ ನಡೆಸಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಮತ್ತು ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್, ಸೆಸ್ಕಾಂ ಎಡಬ್ಲ್ಇ ಮಧುಸೂದನ್, ಆಹಾರ ನಿರೀಕ್ಷಕರಾದ ಡಿಆರ್ ಕುಮಾರ್, ಕೆಪಿ ಸುರೇಶ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುನೀತಾ ದಿನೇಶ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಯೋಜನೆ ಪ್ರಾಧಿಕಾರದ ಸದಸ್ಯರಾದ ವಾಸಿಂ ಪಾಷಾ, ಮೋಹನ್, ಮೂರ್ತಿ, ಲೋಕೇಶ್, ಮಹಾದೇವ್, ರವಿ, ಉಷಾ ಸೇರಿದಂತೆ ಗ್ರಾಮದ ಮುಖಂಡರು, ಮಹಿಳೆಯರು ಹಾಜರಿದ್ದರು.
ಅನುಕೂಲ ಆಗಿದೆ ಅಂತ ಹೇಳಿ ಅಲ್ಲಿ.
ಮಕ್ಕಳ ಫೀಸ್ಗೆ, ಮನೆ ಕೆಲಸಕ್ಕೆ, ಚೀಟಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಬೈಂಡು ಬುಕ್ಸ್ಗೆ ಎಲ್ಲದಕ್ಕೂ ಅನುಕೂಲ ಆಗೈತೆ.
ಅನುಕೂಲ ಈ ಸರ್ಕಾರದ ಯೋಜನೆಗಳು ನಿಮಗೆ ಎಲ್ಲ ತರದ ತೃಪ್ತಿ ತಂದಿದೆಯಾ? ಅಕ್ಕಿ.
ದೃಢ ನಾಯಕತ್ವವನ್ನು ಹೊಂದಿರತಕ್ಕಂತಹ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಈ ತಾಲೂಕು ಕಂಡಂತಹ ಅತ್ಯಂತ ಸರಳ ಸಜ್ಜನಿಕೆ ವ್ಯಕ್ತಿಯಾದಂತಹ ಡಿ ರವಿಶಂಕರ್ ಅವರು ಈ ಒಂದು ಕಾರ್ಯಕ್ರಮವನ್ನ ಇಂತಹ ಭಾಗದಿಂದ, ಅದರಲ್ಲೂ ರವಿಶಂಕರ್ ಅವರು ಮೊದಲಿಗೆ ಚೆನ್ನಗೆರೆ ಪಂಚಾಯತಿಯಿಂದ ಒಂದು ಪ್ರಾರಂಭ ಮಾಡಬೇಕು, ಚೆನ್ನಗೆರೆ ಪಂಚಾಯತಿಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ನಮಗೆ ಒಂದು ಮಾರ್ಗದರ್ಶನವನ್ನ ನೀಡಿ ನಮ್ಮನ್ನ ಇಲ್ಲಿ ಕಳಿಸಿದ್ದಾರೆ. ಅವರಿಗೆ ಯಾಕೆಂತಂದ್ರೆ.
ಈ ಒಂದು ಭಾಗ ಅಂದ್ರೆ ನಮ್ಮ ಶಾಸಕರಿಗೆ ಜನಪ್ರಿಯರಾದಂತಹ ಡಿ ರವಿಶಂಕರ್ ಅವರಿಗೆ ಈ ಒಂದು ಭಾಗ ಅಂದ್ರೆ ಅತ್ಯಂತ ಒಂದು ಹೆಚ್ಚಿನ ಒಂದು ಪ್ರೀತಿ. ಹಾಗಾಗಿ ನಾವು ಈ ಒಂದು ಭಾಗದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಮೊದಲಿಗೆ ಮಕ್ಕಳು ಈ ಒಂದು 98% ಈ ಒಂದು ಗೃಹಲಕ್ಷ್ಮಿಯರ ಫಲಾನುಭವಿಗಳಾಗಿದ್ದಾರೆ. ಹಾಗಾಗಿ ಏನಾದ್ರು ಅಕಸ್ಮಾತ್ ಒಂದು ಎರಡು ವ್ಯತ್ಯಾಸ ಇದ್ರೆ ದಯಮಾಡಿ ಅವರು ಗೃಹಲಕ್ಷ್ಮಿ ಯೋಜನೆ 100% ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮನ್ನೆಲ್ಲರೂ ಕೂಡ ಸೂಚಿಸಿದ್ರೆ, ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇನ್ನು 2% ಉಳಿದಿದ್ದಾರೆ. ಆ 2% ಕೂಡ ಒಂದು ಪಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಒಂದು ನಮ್ಮ ಅಧಿಕಾರ ವರ್ಗದವರು ಕೂಡ ಒಂದು ಪ್ರಯತ್ನ ಪಟ್ಟು ಸಣ್ಣ ಪುಟ್ಟ ಲೋಪಗಳಿದ್ರು ಅಂತಲ್ಲೇ ತತ್ಕ್ಷಣವಾಗಿ ಒಂದು ಪರಿಹರಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು ಕೂಡ ಒಂದು ಪ್ರಯತ್ನ ಪಡ್ತಾರೆ. ಏನು ಐದು ಯೋಜನೆಗಳ ಗ್ಯಾರಂಟಿ ಒಂದು ಅಧಿಕಾರಿಗಳಿದ್ದಾರೆ ನಮ್ಮ ತಾಲೂಕಿನಲ್ಲಿ, ಅವರೆಲ್ಲರೂ ಕೂಡ ಒಂದು 10 ನಿಮಿಷದಲ್ಲಿ ಅದಕ್ಕೆ ಪರಿಹಾರ ಕೊಡ್ಕೊಳ್ಳ ನಿಟ್ಟಿನಲ್ಲಿ ಅವರೆಲ್ಲ ಶ್ರಮವಹಿಸಿದ್ದಾರೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ 98% ಒಂದು ಫಲಾನುಭವಿಗಳಿದ್ದಾರೆ. ಇಲ್ಲಿ 2% ಮಾತ್ರ. ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಈ ಒಂದು ಯೋಜನೆಗಳನ್ನ ಒಂದು ಬಡವರ ಬಗ್ಗೆ ಇರುವಂತಹ ಕಾಳಜಿನ ಒಂದು ವಹಿಸಿ ಈ ಯೋಜನೆಗಳನ್ನ ತಂದಿದ್ದಾರೆ. ಹೊರ ದೇಶಗಳಿಗೂ ಕೂಡ, ಹೊರ ರಾಜ್ಯಗಳಿಗೂ ಕೂಡ ಈ ಒಂದು ಯೋಜನೆಗಳನ್ನ ಅಡಾಪ್ಟ್ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ತೊಡಗ್ತಾ ಇದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅನ್ನ ಬಗ್ಗೆ ಕೊಟ್ಬಿಟ್ರು, ಅವ್ರನ್ನೆಲ್ಲನೂ ನಮ್ಮ ಕೆಲಸ ಪ್ರದಾನ ಮಾಡಿದ್ರು, ಅಥವಾ ಈ ಉಚಿತವಾಗಿ ಬಸ್ ಯೋಜನೆ ಮಾಡಿದ್ರು, ಎಲ್ಲ ಹಾಕೊಂಡು ಹೋದ್ರೆ ಯಾವುದೂ ಇಲ್ಲ ಸ್ವಾಮಿ. ನಮ್ಮ ಮಹಿಳೆಯರ ಒಂದು ಸಬಲೀಕರಣಕ್ಕೆ ನಮ್ಮ ಸರ್ಕಾರ ಒಂದು ಒತ್ತು ಕೊಟ್ಟಿದೆ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ಈ ತಾಲೂಕಿನ ಒಂದು ಸರಳ ಸಜ್ಜನಿಕೆ ವ್ಯಕ್ತಿ ಅಂತ ನಮ್ಮ ಶಾಸಕರಂತ ಡಿ ರವಿಶಂಕರ್ ಅವರು, ಇವರೆಲ್ಲರೂ ಕೂಡ ಒಡಗೂಡಿ ಒಂದು ಸಾಮಾನ್ಯ, ಒಂದು ಸಣ್ಣ, ಒಂದು ಮಧ್ಯಮ ಮತ್ತು ಒಂದು ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಈ ಯೋಜನೆಗಳು ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಯೋಜನೆಗಳು ತಂದಿದ್ದಾರೆ. ಅದು ಕೂಡ ಈ ಒಂದು ನಾವು ನೀವೆಲ್ಲರೂ ಕೇಳಿರ್ಬೋದು, ಎಲ್ಲ ಕಡೆ ಯಾವುದೇ ಮಧ್ಯವರ್ತಿಗಳಿಲ್ಲದೆ ಈ ಒಂದು ಯೋಜನೆ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ತಲುಪ್ತಾ ಇದೆ. ಮಧ್ಯವರ್ತಿಗಳಿಲ್ಲದೆ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಈ ಒಂದು ಯೋಜನೆಗಳು ತಲುಪ್ತಾ ಇದೆ ಅಂತಂದ್ರೆ ಇದಕ್ಕೆ ಹೆಮ್ಮೆ ಪಡುವಂತ ವಿಚಾರ. ಅದರಲ್ಲೂ ವಿಶೇಷವಾಗಿ ಅದರಲ್ಲೂ ಮಹಿಳೆಯರನ್ನ ಗಮನದಲ್ಲಿಟ್ಕೊಂಡು ಈ ಯೋಜನೆಗಳನ್ನ ತಂದು ಇಂದು ಯಶಸ್ವಿ ಆಗ್ತಿದ್ರೆ ತಾವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಬೇಕಾಗಿ ವಿನಂತಿ ಮಾಡ್ತಾ, ಮತ್ತೊಮ್ಮೆ ನಮ್ಮ ಕೆಎಸ್ಆರ್ಟಿಸಿ ಮುಖ್ಯಸ್ಥರಿಗೆ.
ಸರ್ಕಾರದ ಮಹತ್ವದ ಕಾರ್ಯಕ್ರಮಗಳು ಮನೆ ಮನೆಗೂ ಕೂಡ ತಲುಪ್ತಾ ಇದೆ. ಆದರೂ ಸಹಿತ ಇನ್ನೂ ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಇನ್ನೂ ಅರ್ಥೈಸ್ಕೊಳ್ಳೋದ್ರಲ್ಲಿ ಮತ್ತು ಅವುಗಳ ಫಲವನ್ನು ಪಡ್ಕೊಳ್ಳೋದ್ರಲ್ಲಿ ಕೆಲವರು ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಅಂಥವ್ರಿಗೂ ಕೂಡ ಇನ್ಕ್ಲೂಸಿವ್ನೆಸ್, ಸಮಗ್ರವಾಗಿ ಎಲ್ಲರನ್ನ ಒಳಗೊಳ್ತಕ್ಕಂಥ ಕಾರ್ಯಕ್ರಮ ಇದಾಗಬೇಕು. ಹಾಗಾಗಿ.